ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 65. ಇಂದಿನ ಸಂಚಿಕೆಯಲ್ಲಿ ದೀಕ್ಷಿತ್ಗೆ ತುಂಬ ಮುಜುಗರ ಆಯಿತು. ಜೊತೆಗೆ ಅವಳಿಂದ ನಾನು ಇಷ್ಟೆಲ್ಲ ಮಾಡಬೇಕಾಯಿತು ಅನ್ನುವಷ್ಟು ಕೋಪನೂ ಬಂತು. ಈತ ಶ್ರೀ ಸ್ಟೇರಿಂಗ್ ಮೇಲೆ ಒಂದು ಗುದ್ದು ಗುದ್ದಿ ಏನು ಅಂದ್ಕೊಂಡಿದ್ದಾರೆ ಈಗೆಲ್ಲ ಮನ್ಸಿಗೆ ಬಂದಂತೆ ರಿಸ್ಟ್ರಿಕ್ಟ್ ಹಾಕೋಕೆ? ನನ್ನ ಲೈಫ್ ನನ್ನ ಇಷ್ಟ, ಎಲ್ಲದನ್ನ ಇವರನ್ನು ಕೇಳಿನೇ ಮಾಡಬೇಕಾ ಎಂದು ಬೈಕೊಂಡು ಅಕುಲ್ ಫ್ರೆಂಡ್ಸ್ಗಳನ್ನು ಮೀಟ್ ಮಾಡೋಕ್ಕೆ ಹೋಗ್ತಾಳೆ. ಆತ ದೀಕ್ಷಿತ್ ತನ್ನ ಕೋಪನ ತಡೆಯೋಕ್ಕಾಗದೆ ತನ್ನ ಸ್ಟೇಷನ್ ಕಡೆ ಹೋಗಿ ಅಲ್ಲಿ ಶ್ರೀ ಹಿಡಿದು ಕೊಟ್ಟಿದ್ದಂಥ ಪ್ರತೀಕ್ಷಾನ ನೋಡಿ ಇವಳೇನಾದರೂ ಬೇರೆ ವಿಷಯ ಹೇಳಿದ್ಲಾ ಎಂದ. ಪೊಲೀಸ್ನವರು ಇಲ್ಲ ಎಂದರು. ಬಟ್ ಪ್ರತೀಕ್ಷಾ ಟೈಮ್ ಸರಿ ಇರಲಿಲ್ಲ ಅನ್ಸುತ್ತೆ, ಆ ಶ್ರೀನ ಕರೀರಿ, ನಾನು ಮಾತಾಡಬೇಕು ಎಂದು ಜೋರಾಗಿ ಕೂಗಿದ್ಲು. ಈ ಮಾತು ಕೇಳಿದ ದೀಕ್ಷಿತ್ಗೆ ಶ್ರೀನ ನೆನೆದು ಅದೆಲ್ಲಿತ್ತೋ ಕೋಪ ತನ್ನ ಬೆಲ್ಟ್ನ ಬಿಚ್ಚಿ, ಎಷ್ಟೇ ಧೈರ್ಯ ನಿನಗೆ, ಒಬ್ಬ ಆಫೀಸರ್ನ ಏಕವಚನದಲ್ಲಿ ಕರೀತೀಯಾ ಎಂದು ಎರಡು ಹೊಡೆದೇ ಬಿಟ್ಟಿದ್ದ. ಮುಂದೆ ಪ್ರತೀಕ್ಷಾ ದೀಕ್ಷಿತ್ ಹೊಡೆದ ಹೊಡೆತಕ್ಕೆ ಎದುರಿ ಟೀಚರ್ ಹೊಡೆದಾಗ ಮಕ್ಕಳು ಮೂಲೆ ಸೇರುವಂತೆ ಮೂಲೆ ಸೇರಿದ್ಲು. ದೀಕ್ಷಿತ್ ಕೋಪದಲ್ಲಿ ಎಲ್ಲ ಹೇಳೋರೆ ನನಗೆ ಎಂದವನಿಗೆ ಏನೋ ಒಂದು ರೀತಿ ಕೋಪ, ಬೇಜಾರು ಎಲ್ಲ ಒಟ್ಟೊಟ್ಟಿಗೆ ಆಗುತ್ತಿದೆ. ದೀಕ್ಷಿತ್ ಅವಳ ಜೊತೆ ಮಾತಾಡಬಾರ್ದು ಎಂದು ಮನೆಗೆ ಹೋದವನೇ ಚಿತ್ರ ಅವರ ಬಳಿ, ನಿನ್ನ ಮಗಳು ನನ್ನೇ ಲಿಮಿಟ್ ಕ್ರಾಸ್ ಮಾಡಬೇಡ ಅಂತಾಳೆ ಅಮ್ಮ ಎಂದು ಒಂದೇ ಸಮನೆ ಫ್ರಸ್ಟ್ರೇಷನ್ನಲ್ಲಿ ಒದರುತ್ತಿದ್ದ. ಚಿತ್ರ ಅವರು, ನಿಂದು ತಪ್ಪಿದೆ ದೀಕ್ಷಿತ್, ಅವಳು ಒಂದು ಕೇಸ್ ಮೇಲೆ ಇದ್ದೀನಿ ಅಂತ ಹೇಳಿದ್ಲು ಅಲ್ವಾ, ಮತ್ತ್ಯಾಕೆ ನೀನು ಹಾಗೆ ರೂಡಾಗಿ ಬಿಹೇವ್ ಮಾಡಿದ್ದು, ಹೊರಗೆ ಹೋಗೋ ಬರೋರೆಲ್ಲ ನೋಡುತ್ತಿದ್ರಂತೆ ಎಂದರು. ದೀಕ್ಷಿತ್, ನನಗೆ ಅವರೆಲ್ಲರ ಮುಂದೆ ಎಷ್ಟು ಮುಜುಗರ ಆಯಿತು ಗೊತ್ತಾ ಅಮ್ಮ ಎಂದು ತನ್ನ ಡ್ರೆಸ್ನ ರಿಮೂವ್ ಮಾಡುತ್ತಾ, ನಾನು ಏನು ಅಲ್ವಾ ಅವಳಿಗೆ, ಅದೆಷ್ಟು ಹರ್ಟ್ ಮಾಡಿದ್ಲು ಎಂದ. ಅವನ ಮಾತು ಕೇಳಿದ ಚಿತ್ರ ಅವರು, ಗಂಡಾದ ನಿನಗೆ ಅಷ್ಟು ಮುಜುಗರ ಅಂದರೆ ಪಾಪ ಹೆಣ್ಣಾದ ಶ್ರೀಗೆ ಅದೆಷ್ಟು ಮುಜುಗರ ಆಗಿರಬೇಕು. ಅವಳದೇ ಸ್ಟೇಷನ್ ಮುಂದೆ ಎಲ್ಲರ ಮುಂದೆ ಕೈ ಹಿಡಿದು ಎಷ್ಟೇ ಕೇಳಿದ್ರು ಬಿಡ್ತಿದ್ರೆ ಇನ್ನೇನು ಮಾಡೋಕ್ಕೆ ಸಾಧ್ಯ, ನಾನಾಗಿದ್ರೆ ಒಂದು ಕೆನ್ನೆಗೆ ಕೊಡ್ತಿದ್ದೆ ಎಂದರು ಕೋಪದಲ್ಲಿ. ದೀಕ್ಷಿತ್ ಒಂದು ಸೆಕೆಂಡ್ ನಿಂತು, ಅಮ್ಮ ಹೌದು, ನಿನಗೆ ಇದೆಲ್ಲ ಹೇಗೆ ಗೊತ್ತು ಎಂದ ಹುಬ್ಬುಗಂಡಿಗೆ. ಚಿತ್ರ, ನನಗೆ ಶ್ರೀ ಎಲ್ಲ ಹೇಳಿದ್ಲು ಎಂದರು. ದೀಕ್ಷಿತ್, ಎಲ್ಲಿದ್ದಾಳೆ ನಿಮ್ಮ ಮಗಳು, ಯಾವ ರೂಮ್ನಲ್ಲೂ ಮುಚ್ಚಿಟ್ಕೊಂಡಿದ್ರು ನಾನು ಬಿಡಲ್ಲ ಎಂದವನು ಒಮ್ಮೆ ಸುತ್ತ ಎಲ್ಲ ಮನೆಯೆಲ್ಲ ಕಣ್ಣಾಡಿಸಿದವನು, ಬನ್ನಿ ಮೇಡಮ್ ಶ್ರೀನಿಗವ್ರೆ ಅಂದ. ಚಿತ್ರ, ಅವಳೋಗಿ ತುಂಬ ಸಮಯ ಆಯಿತು ದೀಕ್ಷಿತ್, ಅವಳು ತಗೊಂಡಿರೋ ಕೇಸ್ ಎಷ್ಟು ಕಾಂಪ್ಲಿಕೇಟೆಡ್ ಅಂತ ನಿನಗೆ ತಿಳಿದಿಲ್ಲ. ಬಟ್ ಒಂದು ತಿಳ್ಕೊ ದೀಕ್ಷಿತ್, ನೀನು ಹೀಗೆ ಪುಟ್ಟ ಪುಟ್ಟ ವಿಷಯಕ್ಕೆ ಅವಳಿಗೆ ರಿಸ್ಟ್ರಿಕ್ಟ್ ಮಾಡಬೇಡ.
ಇಷ್ಟು ವರ್ಷ ಅವಳನ್ನ ನೋಡ್ಕೊಂಡಿದ್ದೀವಿ ಅನ್ನೋ ಕಾರಣಕ್ಕೆ ಅವಳ ಲೈಫ್ ಮೇಲೆ ನಾವು ಒತ್ತಡ ತರೋದು ತಪ್ಪು ಮಗ್ನೆ. ಅವಳ ಲೈಫ್ನಲ್ಲಿ ನಡೆಯೋದನ್ನು ಅವಳೇ ಫೇಸ್ ಮಾಡಬೇಕು. ನೀನು ಬರೀ ನೋಡುವ ಪ್ರೇಕ್ಷಕ ಅಷ್ಟೆ. ನಿನ್ನ ಅಂದಾಜಿಗೆ ನಿಲ್ಕದ ಹೆಣ್ಣು ನನ್ನ ಶ್ರೀ. ಸ್ಟೇ ಹಾವೇ ಎಂದರು ಮಗನಿಗೆ ಬುದ್ಧಿ ಹೇಳುವಂತೆ. ದೀಕ್ಷಿತ್ಗೆ ಅಮ್ಮನ ಮಾತಿನಿಂದ ಇನ್ನಷ್ಟು ಬೇಜಾರಾಗಿ ಎದ್ದು ಹೋಗಿ ರೂಮ್ ಸೇರಿದವನು ತನ್ನ ಬೆಡ್ ಕೆಳಗೆ ಮುಚ್ಚಿಟ್ಟಿರುವಂಥ ಶ್ರೀ ಫೋಟೋನ ತಗೊಂಡು ಒಂದೇ ಸಮನೆ ದಿಟ್ಟಿಸಿ ನೋಡುತ್ತಾ, ಶ್ರೀ, ನಿನ್ನಿಂದ ದೂರ ಇರು ಅಂತ ಅಮ್ಮ ಹೇಳ್ತಿದ್ದಾರೆ. ಇದು ನಿಜಕ್ಕೂ ನನ್ನಿಂದ ಸಾಧ್ಯ ಇದೆಯಾ? ನಾನು ನಿನ್ನಿಂದ ದೂರ ಇರೋಕ್ಕೆ ಆಗುತ್ತೆ ಅನ್ಸುತ್ತಾ ಶ್ರೀ? ನಿನಗಾಗಿ ಇಷ್ಟೆಲ್ಲ ಮಾಡಿದವ ಈಗ ನಿನ್ನಿಂದ ದೂರ ಇರು ಅಂದರೆ ಹೇಗೆ ಶ್ರೀ? ನನಗೆ ನೀನಿಲ್ಲದ ಬದುಕನ್ನು ನೆನಪಿಸ್ಕೊಳ್ಳೋಕ್ಕೂ ಆಗಲ್ಲ. You are my first love. ಕೋಪ ಬರಲಿ, ಬೇಸರ ಇರಲಿ, ನೀನಿರಬೇಕು ನನ್ನ ಜೊತೆ. ನನ್ನ ಕೋಪ ತಾಪ ಗೊತ್ತಿರೋದು ನಿನಗೆ ಅಲ್ವಾ? ನೀನು ನನ್ನನ್ನು ಕೂಲ್ ಮಾಡೋಕ್ಕೆ ಬಂದೇ ಬರ್ತೀಯ ಅಂತ ಗೊತ್ತು ಶ್ರೀ. ಅಮ್ಮ ಪಾಪ ಏನೇನೋ ತಪ್ಪಾಗಿ ತಿಳ್ಕೊಡ್ತಿದೆ ಎಂದು ಆ ಫೋಟೋನ ತನ್ನ ಎದೆಗೆ ಒತ್ತಿಡಿದು ಜೋರಾದ ಉಸಿರು ತಗೊಂಡು, ತಾವಿಬ್ಬರು ಮದುವೆ ಆದರೆ ಒಂದೇ ಥರ ಯೂನಿಫಾರ್ಮ್ ಹಾಕಿ ನಿಂತ್ರೆ? ಅವಳು ಮೊದಲೇ ಡ್ಯೂಟಿ ಕಾನ್ಷಿಯಸ್, ಸೊ ನಾನೇನಾದರೂ ಅವಳಿಗೆ ಫ್ಲರ್ಟ್ ಮಾಡಿದ್ರೆ ಕಣ್ಣಲ್ಲೇ ವಾರ್ನ್ ಮಾಡಿ ಬೆದರಿಕೆ ಹಾಕುವಂತೆ ಇಮ್ಯಾಜಿನ್ ಮಾಡಿ ಪುಟ್ಟದಾಗಿ ನಕ್ಕು, ಎಸ್ ಇದೆ, ಮುಂದೆ ನಾವಿಬ್ಬರು ಮದುವೆ ಆದರೆ ಎಂದವನು ತನ್ನ ಇಮ್ಯಾಜಿನೇಷನ್ ಮುಂದುವರಿಸ್ದ. ಅತ್ತ ಶ್ರೀ ನಿಜವಾದ ಅಕುಲ್ ಫ್ರೆಂಡ್ಸ್ನ ಮೀಟ್ ಮಾಡಿ ಅವನ ಬಗ್ಗೆ ವಿಷಯ ಕಲೆಕ್ಟ್ ಮಾಡ್ತಾ ಸಾಕ್ಷಿ ಕಲೆ ಹಾಕ್ತಿದ್ದಾಳೆ. ಹಾಸ್ಪಿಟಲ್ನಿಂದ ಕದ್ದ ಡೇಟಾನ ಸಾಕ್ಷಿಗಾಗಿ ಸೇವ್ ಮಾಡಿಸಿದ್ಲು. ಕಳೆದ 7 ವರ್ಷದಿಂದ ಈಗಿನ ಅಕುಲ್ ಅಂದರೆ ಶೃಂಗಾರ್ ಯಾರ್ಯಾರನ್ನ ಮೀಟ್ ಮಾಡ್ತಿದ್ದಾನೆ ಅನ್ನೋದನ್ನು ಕಲೆಕ್ಟ್ ಮಾಡಿದ ಹುಡುಗಿ ಕೊನೆಗೂ ಅವಳು ನಿರೀಕ್ಷೆ ಮಾಡಿದ್ದ DNA report ಅವಳ ಕೈ ಸೇರಿತು. ಅವಳ ಗೆಸ್ ನಿಜವಾಗಿತ್ತು. ಅವಳಿಗೆ ಅದೆಷ್ಟು ಕೋಪ ಹುಕ್ಕಿ ಬಂತು ಅಂದರೆ, ಹೀಗೇನಾದರೂ ಆ ಶೃಂಗಾರ್ ಮುಖವಾಡ ಧರಿಸಿದ ಅಕ್ಕುಲ್ ಇದ್ದಿದ್ರೆ ಕಾನೂನ ಕೈಗೆ ತಗೊಳ್ಳುವಷ್ಟು ಕೋಪ ಬಂತು. ಹಾಗೆ ಪ್ರತ್ಯಕ್ಷ ಬಗ್ಗೆ ಇನ್ನಷ್ಟು ಕಲೆ ಹಾಕೋಕೆ ಶುರು ಮಾಡಿದ್ಲು. ಯಾಕಂದರೆ ಅವಳು ತಾನು ಅಂತ ಹುಡುಗಿ ಅಲ್ಲ ಎನ್ನುವಾಗ ಅವಳ ಕಣ್ಣಿನಲ್ಲಿ ಸತ್ಯನೇ ನೋಡಿದ್ಲು ಶ್ರೀ. ಅದಕ್ಕೆ ಅವಳ ಫಾಸ್ಟ್ನ ಹುಡುಕೋಕೆ ನೋಡ್ತಿದ್ಲು. ವಿರಾಟ್ ಹೇಳಿದ ದಿನಾನೂ ಹುಡುಗಿ ಸಿಗಲಿಲ್ಲ. ಯಾರ ಫೋನ್ ಕಾಲ್ಗೂ ಪಿಕ್ ಮಾಡದ ಶ್ರೀ 3 ದಿನಗಳು ಹಗಲು ರಾತ್ರಿ ಎನ್ನದೇ ಕೇಸ್ ವಿಷಯವಾಗಿ ಓಡಾಡ್ತಿದ್ಲು. ದೀಕ್ಷಿತ್ಗೆ ಈಗ ಅವಳ ಮೇಲಿನ ಕೋಪ ಕರಗಿ ಅವಳನ್ನು ಒಮ್ಮೆ ನೋಡಿ ಸಾರಿ ಕೇಳೋ ತವಕ. ಇನ್ನೊಂದು ಕಡೆ ವಿರಾಟ್ ಇನ್ನೊಂದು ರೀತಿಯಲ್ಲಿ ಚಡಪಡಿಸ್ತಿದ್ದ. ದೀಕ್ಷಿತ್ ಶ್ರೀ ಕೈ ಹಿಡಿದು ಇಡೀ ಸ್ಟೇಷನ್ ಮುಂದೆ ನಿಂತಿದ್ದು ವಿರಾಟ್ ಕಿವಿಗೂ ಬಿದ್ದಿತ್ತು. ಅಲ್ಲಿ ನಡೆದದ್ದು ಬೇರೆ, ಬಟ್ ವಿರಾಟ್ ಕಿವಿಗೆ ತುಂಬ ಕಲರ್ಫುಲ್ ಆಗಿ ಹೇಳಿದರು. ವಿರಾಟ್ಗೆ ನನ್ನ ಶ್ರೀ ನನ್ನ ಕೈ ತಪ್ಪಿ ಹೋಗ್ತಿದ್ದಾಳಾ ಅನ್ನೋ ಭಯ ಶುರುವಾದರೆ, ಇನ್ನೊಂದು ಕಡೆ ಅವಳು ಇನ್ನೇನು ನನಗೆ ಸಿಕ್ಕೇ ಬಿಟ್ಲು ಅನ್ನೋ ಖುಷಿಲಿ ತೇಲುತ್ತಿರುವ ಅಕ್ಕುಲ್ ವೇಷದಲ್ಲಿರುವ ಶೃಂಗಾರ್ ಇನ್ನೊಂದು ಕನಸಿನ ಲೋಕದಲ್ಲಿ ತೇಲ್ತಿದ್ದಾನೆ. ಈ ಮೂವರ ಮನದಲ್ಲಿ ಇರೋಳು ಒಬ್ಳೆ, ಆದರೆ ಅವಳ ಮನಸ್ಸು ಯಾರಿಗೆ?
ಸದ್ಯಕ್ಕೆ ನಮ್ಮ ಹುಡುಗಿ ಈ ಮೂವರಿಗೂ ತಲೆ ಕೆಡಿಸಿಕೊಳ್ಳದೆ ಪುನೀತ್ ಜೊತೆ ತನ್ನ ಕೇಸ್ ಮೇಲೆ ಯುರೋಪ್ಗೆ ಬಂದಿದ್ದಾಳೆ. ಅಲ್ಲಿ 3 ದಿನ ಕಳೆದ ಮೇಲೆ ಶ್ರೀಗೆ ಏನು ಸಿಗಬೇಕಾಯಿತೋ ಅದು ಸಿಕ್ಕಾಯಿತು. ಅಂತೂ ಬಂದ ಕೆಲಸ ಮುಗೀತು ಎಂದು ತುಂಬ ಖುಷಿಯಾಗಿ ಹೊರಟ್ಲು. ಸೀದಾ ಹೋಗಿದ್ದು ತನ್ನ ಹೈಯರ್ ಆಫೀಸರ್ ಮುಂದೆ ಈ ಕೇಸ್ ವಿಷಯವಾಗಿ ಫುಲ್ ಪವರ್ ಪಡೆಯೋಕೆ. ಯಾಕಂದರೆ ತನ್ನ ಪ್ರಾಣಕ್ಕೆ ಅಪಾಯ ಆಗುವ ಸಮಯ ಬಂದರೆ ತಾನು shoot and sight order use ಮಾಡಬಹುದಾಗಿ permission ಪಡೆದುಕೊಂಡು ಎಲ್ಲಿಯವರೆಗೂ ಅವಳು ಕಲೆ ಹಾಕಿದ್ದ ವಿಷಯನ ಫೈಲ್ನಲ್ಲಿ ಸೇಫ್ ಆಗಿ ಅವರಿಗೆ ತೋರಿಸಿ ಈ ವಿಶೇಷ ಅಧಿಕಾರ ಪಡೆದು ಮತ್ತೆ ಮಂಗಳೂರಿಗೆ ವಾಪಸ್ ಎಂಟ್ರಿ ಆಗ್ತಾಳೆ. ಆದರೆ ಅವಳಿಗೆ ಶಾಕ್ ಕೊಡುವಂತೆ ಅವಳನ್ನು ರಿಸೀವ್ ಮಾಡೋಕ್ಕೆ ಬಂದಿದ್ದು ನಮ್ಮ ವಿರಾಟ್. ಶ್ರೀ ಅವನ ಮುಖ ನೋಡಿ ಮುಗುಳ್ನಕ್ಕು ಪುನೀತ್ನ ಕರ್ಕೊಂಡು ಅವನ ಕಾರ್ ಮುಂದೆ ನಿಂತು. ಒಂದು ವಾರ ಅವಳನ್ನು ನೋಡದೆ ವಿರಾಟ್ ಚಡ್ಪಡಿಸಿದ್ದ. ಅವಳನ್ನು ಕಂಡಿದ್ದೇ ತಡ. ಅದು ಏರ್ಪೋರ್ಟ್ ಅನ್ನೋದನ್ನು ನೋಡದೆ ಅವಳನ್ನ ಗಟ್ಟಿಯಾಗಿ ತಬ್ಬಿ ಹೇಳಿ ಹೋಗೋದಲ್ವಾ ಎಂದು ಮೆಲ್ಲಗೆ ಹೇಳಿ, ಯಾಕೀಗೆ ಒಬ್ಳೆ ಹೀಗೆಲ್ಲ ರಿಸ್ಕ್ ತಗೋತೀಯಾ ಎಂದ ಒಂದೇ ಉಸಿರಿನಲ್ಲಿ. ಅವನ ಬೆಚ್ಚಗಿನ ಅಪ್ಪುಗೆನೆ ಹೇಳಿತು ಅವಳನ್ನು ಅವನೆಷ್ಟು ಮಿಸ್ ಮಾಡ್ಕೊಂಡ ಅಂತ. ಶ್ರೀ ವಿರಾಟ್ ಕಿವಿಲಿ, ಇದು ಏರ್ಪೋರ್ಟ್ ಮಿಸ್ಟರ್ ವಿರಾಟ್, ಮನೆಯೆಲ್ಲ ಬಿಡಿ ಎಂದಳು ಮೆಲ್ಲಗೆ. ತಕ್ಷಣ ವಿರಾಟ್ ಎಚ್ಚೆತ್ತು ಸಾರಿ ಎಂದು ದೂರ ನಿಂತು ಪುನೀತ್ ಕಡೆ ನೋಡ್ದ. ಇವರಿಬ್ಬರನ್ನ ಪುನೀತ್ ಹುಪ್ ಮೇಲೆ ಮಾಡಿ ಶಾಕ್ನಲ್ಲಿ ನೋಡ್ತಿದ್ದ. ಶ್ರೀ, ಪುನೀತ್ ನೀವು ಎಲ್ಲಿ ಸ್ಟೇ ಮಾಡ್ತೀರಾ? ನಿಮಗೆ ಇಲ್ಲಿ ಯಾರಾದರೂ ಪರಿಚಯ ಇದ್ದಾರಾ ಎಂದಳು. ಪುನೀತ್ ನೋ ಎಂದ. ಶ್ರೀ, ಒಂದು ಕೆಲಸ ಮಾಡಿ ಎಂದು ಏನೋ ಹೇಳೋಕ್ಕೂ ಮೊದಲೇ ನಮ್ಮ ಗೆಸ್ಟ್ ಹೌಸ್ ಇದೆ, ಅಲ್ಲಿ ನೀವು ಸ್ಟೇ ಮಾಡ್ಬೋದು ಎಂದ ವಿರಾಟ್. ಶ್ರೀ ಪುನೀತ್ ಕಡೆ ನೋಡಿದ್ಲು. ಪುನೀತ್ ಓಕೆ ಎಂದ. ಹುಡುಗಿ ಮುಂದೆ ಸಾಗಿದವಳ ತುಟಿಲಿ ತಿಳಿ ನಗು ಮೂಡಿತು. ಶ್ರೀ ಎಲ್ಲಿ ನಮ್ಮ ಮನೇಲಿ ಹಿರಿ ಅಂತಾಳೋ ಅಂತ ಎದರಿ ವಿರಾಟ್ ಅವನ ಗೆಸ್ಟ್ ಹೌಸ್ನಲ್ಲಿ ಹಿರಿ ಎಂದಿದ್ದ. ಪುನೀತ್, ಸರ್ ನಿಮಗೆ ತೊಂದರೆ ಆಯಿತು ಅನ್ಸುತ್ತೆ ಎಂದರೆ ವಿರಾಟ್ ಹಾಗೇನಿಲ್ಲ ಎಂದವನು ಕಾರ್ನಲ್ಲಿ ಕೂತ. ಅವನಿಗೆ ತನ್ನ ಜೊತೆ ಶ್ರೀ ಕೂರಬೇಕು ಅನ್ನೋದಿತ್ತು. ಬಟ್ ಶ್ರೀ ಹಿಂದೆ ಕೂತಿದ್ಲು. ಪುನೀತ್ ಜೊತೆ ಮಾತಾಡ್ದ. ಪುನೀತ್, ಇದೇ ಮೊದಲು ಮೇಡಮ್ ನಮ್ಮ ಇಂಡಿಯಾಗೆ ನಾನು ಬರ್ತಿರೋದು ಎಂದು ಮಾತಾಡ್ತಿದ್ರೆ ವಿರಾಟ್ ಯಾಕೋ ಕಾರ್ ಸ್ಟಾರ್ಟ್ ಆಗುತ್ತಿಲ್ಲ ಎನ್ನುವಂತೆ ಸ್ಟಾರ್ಟ್ ಮಾಡೋನು ತಕ್ಷಣ ಆಫ್ ಮಾಡ್ತಿದ್ದ. 2-3 ಬಾರಿ ಹೀಗೆ ಮಾಡಿದ ಮೇಲೆ ಶ್ರೀಗೆ ಅವನ ಕಳ್ಳಾಟ ಅರ್ಥ ಆಗಿ, ಪುನೀತ್ ನೀವು ಇಲ್ಲಿ ಕೂರಿ, ನಾನು ಮುಂದೆ ಕೂರ್ತೀನಿ, ಯಾಕೋ ಇಲ್ಲಿ ತುಂಬ ಡಿಸ್ಕಂಫರ್ಟ್ ಎಂದಳು. ವಿರಾಟ್ ಮೆಲ್ಲಗೆ ತುಟಿ ಹರಳಿಸ್ದ. ಶ್ರೀ ಮುಂದೆ ಕೂತು ಸೀಟ್ನ ಸ್ವಲ್ಪ ಹಿಂದೆ ಬೆಂಡ್ ಮಾಡಿ ತನ್ನ ತಲೆಗೆ ಹಾಕಿದ ಹ್ಯಾಟ್ನಲ್ಲಿ ಕಣ್ಣನ್ನು ಮುಚ್ಚಿ, ಬೇಗ ಹೊರಡಿ, ನನಗೆ ತುಂಬ ಟಯರ್ಡ್ ಆಗಿದೆ ಎಂದು ಆರ್ಡರ್ ಮಾಡುವಂತೆ ಹೇಳಿ ಕೈ ಕಟ್ಟಿ ಮಲಗಿದ್ಲು. ವಿರಾಟ್ ಮನದಲ್ಲೇ ನಕ್ಕು ಕಾರ್ನಿಂದ ಎಳೆದು ಹೊರಗೋಗಿ ಏನೋ ಚೆಕ್ ಮಾಡುವಂತೆ ನಾಟಕ ಮಾಡಿ ಕಾರ್ನಲ್ಲಿ ಕೂತು ಕಾರ್ ಸ್ಟಾರ್ಟ್ ಮಾಡ್ದ. ಶ್ರೀ ಮನದಲ್ಲೇ, ಅಬ್ಬಾ ಅದೆಷ್ಟು ಡ್ರಾಮಾ ಮಾಡ್ತೀರಾ ನೀವು ಎಂದುಕೊಂಡವಳಿಗೂ ಲೈಟಾಗಿ ನಗು ಮೂಡಿತು. ಪುನೀತ್ ಆರಾಮಾಗಿ ಕೂತು ವಿಂಡೋಯಿಂದ ಹೊರಗೆ ನೋಡ್ತಿದ್ದ.
ವಿರಾಟ್ ಗೆಸ್ಟ್ ಹೌಸ್ ತುಂಬ ದೂರ, ಬಟ್ ಶ್ರೀ ಮನೆ ಹೋಗುತ್ತಿದ್ದ ರೂಟ್ನಲ್ಲಿ ಮೊದಲೇ ಬರ್ತಿತ್ತು. ಆದರೆ ವಿರಾಟ್ ಮೊದಲು ಪುನೀತ್ನ ಡ್ರಾಪ್ ಮಾಡಬೇಕು ಎಂದು ಥಿಂಕ್ ಮಾಡಿ ಅವನ ಗೆಸ್ಟ್ ಹೌಸ್ಗೆ ಮೊದಲು ಹೋಗ್ತಾನೆ. ಶ್ರೀ ಕಾರ್ ಸ್ಟಾಪ್ ಆಗಿದ್ದನ್ನು ನೋಡಿ ನನ್ನ ಮನೆಗೆ ಬಂತ ಎಂದು ನೋಡಿದ್ರೆ ಅದು ಅವಳ ಮನೆಯಲ್ಲ, ಬದಲಿಗೆ ವಿರಾಟ್ ಗೆಸ್ಟ್ ಹೌಸ್ ಆಗಿತ್ತು. ವಿರಾಟ್, ನೀವು ಇಲ್ಲೇ ಇರಬೇಕಾಗಿರೋದು ಎಂದು ಪುನೀತ್ನ ಅಲ್ಲಿಗೆ ಬಿಟ್ಟು ಅವನ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿ ಹೊರಟ. ಶ್ರೀ ಕಣ್ಣು ಮುಚ್ಚಿದ್ಲು. ವಿರಾಟ್ ಕಾರ್ನಲ್ಲಿ ಕೂತವನು ಶ್ರೀ ಎಂದ. ಅವಳು ಏನೂ ಮಾತಾಡಿಲ್ಲ. ವಿರಾಟ್ ಮೆಲ್ಲಗೆ ಶ್ರೀ ಕ್ಯಾಪ್ ತೆಗೆದು ಬೆಂಡಾಗಿದ್ದ ಸೀಟ್ನ ಸ್ಟ್ರೈಟ್ ಮಾಡಿ ಅವಳ ತಲೆನ ತನ್ನ ಭುಜಕ್ಕೆ ಒರಗಿಸ್ಕೊಂಡ. ಆ್ಯಕ್ಚುಲಿ ಶ್ರೀ ಇನ್ನೂ ನಿದ್ದೆ ಹೋಗಿರಲಿಲ್ಲ, ಸುಮ್ಮನೆ ಕಣ್ಣು ಮುಚ್ಚಿದ್ಲಷ್ಟೆ. ಶ್ರೀ ಹೋಗಿದ್ದ ಕೆಲಸ ಮುಗಿದಿದೆ ಅಂದರೆ ಕೇಶವ್ ವರ್ಧನ್ ಕೇಸ್ ಇಷ್ಟು ಬೇಗ ಕ್ಲೋಸ್ ಆಯ್ತಾ? ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಯೋಣ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.